Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಫಿಶ್ ಟ್ಯಾಂಕ್ನ ಯಾವ ರೀತಿ ನಾನು ಕ್ಲೀನ್ ಮಾಡ್ಕೋತೀನಿ, ಹಾಗೆಯೇ ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ ಫಿಶ್ ಟ್ಯಾಂಕ್ನ ತಂದಿಟ್ಬಿಟ್ಟು ಕ್ಲೀನ್ ಮಾಡ್ದೇ ಇರಬಾರ್ದು.
15 ದಿನಕ್ಕೊಂದ್ಸರಿ
ಇಲ್ಲ ಒಂದು ತಿಂಗಳಿಗೊಂದ್ಸರಿ ಆದರೂ ಅದನ್ನು ಕ್ಲೀನಾಗಿ ಇಟ್ಕೋಬೇಕು. ನಾವು ಯಾವ ರೀತಿ ಕ್ಲೀನಾಗಿರ್ತೀವೋ ಅದೇ ರೀತಿ ನಾವು ಇಟ್ಟಿರೋ ಪದಾರ್ಥಗಳನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಫಿಶ್ ಟ್ಯಾಂಕ್ ಬಂದು ವಾಸ್ತು ಅಂತ ಹೇಳ್ತಾರೆ. ಇದನ್ನು ಮನೆ ಎಂಟ್ರೆನ್ಸು, ಮನೆ ಡೋರ್ ಇರುತ್ತಲ್ಲ, ಆ ಎಂಟ್ರೆನ್ಸಲ್ಲಿ ಎದುರುಗಡೆ ಇಟ್ಟರೆ ತುಂಬ ಒಳ್ಳೆಯದು ಮನೆಗೆ ಅಂತ ಹೇಳ್ತಾರೆ. ಅದರಿಂದ ಇದನ್ನು ಫಿಶ್ ಟ್ಯಾಂಕ್ನ ತಂದಿಟ್ಟಿದ್ದೀನಿ ಇಲ್ಲಿ. ಇಲ್ಲಾಂದರೆ ನಾನು ಬೇರೆ ಕಡೆ ಚೇಂಜ್ ಮಾಡಿಬಿಡ್ತಾ ಇದ್ದೆ. ಈ ಮನೇಲಿ ಸ್ವಲ್ಪ ಪ್ಲೇಸು ಚಿಕ್ಕದಾಗಿರೋದ್ರಿಂದ ನಾನು ಈ ಮೂಲೆಯಲ್ಲಿ ಬಾಗಿಲು ಎದುರುಗಡೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, 15 ದಿನಕ್ಕೆ ಮೇಲೇ ಆಗೋಯ್ತು, ಒಂದು ತಿಂಗಳು ಆಗ್ತಾಯಿದೆ. ಅದರಿಂದ ತುಂಬ ಕ್ಲೀನ್ ಇಲ್ದಿದ್ದಂಗೆ ಆಗ್ಬಿಟ್ಟಿತ್ತು. ಅದು ಫುಲ್ಲು ಗಲೀಜು ಮಾಡುತ್ತಲ್ವ ಫಿಶ್ಶು, ಒಂದಿಟ್ಟರು ಕೂಡ ಎಷ್ಟು ಗಲೀಜು ಮಾಡೈತೆ ನೋಡಿ. ಅದೆಲ್ಲ ಅದ್ರ ಬಾಯಿಗೆ ಹೋಗ್ತಾ ಇರುತ್ತೆ. ಅದರಿಂದ ಏನು ಮಾಡಿದೆ, ಕ್ಲೀನ್ ಮಾಡೋದಾ ಅಂತ ಮಾಡ್ತಾ ಇದ್ದೀನಿ ಇವತ್ತು. ಮೋಟ್ರು ಕೂಡ ಕೆಳಗಡೆ ಯಾವಾಗಲೂ ನೀರಿರಬಾರ್ದು, ಮೋಟ್ರು ಮೇಲೇ ನೀರಿರಬೇಕು. ಅದು ಕೂಡ ಕಡಿಮೆ ಆಗ್ಬಿಟ್ಟಿತ್ತು. ಆವಾಗವಾಗ ಏನು ಮಾಡ್ತಾ ಇದ್ದೆ, ಕಡಿಮೆ ಆದಾಗೆಲ್ಲ ನೀರು ತುಂಬಿಸ್ತಾ ಇದ್ದೆ. ಅದು ತುಂಬಿಸ್ಬೇಕಾದ್ರೆ ಏನಾಗ್ತಿತ್ತು, ಕೆಳಗಡೆ ಇರೋ ಡಸ್ಟೆಲ್ಲ ಮೇಲೆ ಬರ್ತಾ ಇತ್ತು. ಆಮೇಲೆ ಈ ಮೋಟ್ರು ರನ್ ಆಗೋದ್ರಿಂದ ಕ್ಲೀನಾಗಿ ಕಾಣಿಸ್ತಾ ಇತ್ತು. ಅದರಿಂದ ಏನು ಮಾಡಿದೆ, ಇವತ್ತು ಕ್ಲೀನ್ ಮಾಡೋದಾ ಅಂತ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಈ ಕೆಲಸ ರೈಸ್ಗೆ ಇಟ್ಬಿಟ್ಟು ಬಂದು ಆಮೇಲೆ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಕ್ಲೀನ್ ಮಾಡಬೇಕಾದ್ರೆ ಈ ಕೆಳಗಡೆ ನೋಡಿ, ಫಿಶ್ ಟ್ಯಾಂಕ್ ಕೆಳಗಡೆ ಕಸ ಗುಡ್ಸೋಕ್ಕೆ ಆಗೋದೇ ಇಲ್ಲ. ಎಷ್ಟೇ ನಾವು ಸೋಫಾ ಕೆಳಗಡೆ ಎಲ್ಲ ಕಸ ತಗೊಂಡ್ರು ಕೂಡ ಅಲ್ಲೋಗಿ ಧೂಳು ಕೂತಿರುತ್ತೆ. ಈಗ ಒಂದು ಟ್ರೇ ತುಂಬ ಡಸ್ಟ್ ಬಂತು, ಅದನ್ನೆಲ್ಲ ಫಸ್ಟು ಗುಡಿಸಿ ತೆಗಿತಾ ಇದ್ದೀನಿ. ಯಾಕಂದರೆ ನೀರೇನಾದರೂ ಅದ್ರ ಮೇಲೆ ಚಿಮುಕ್ಸ್ಬಿಟ್ರೆ ಕಸ ಗುಡ್ಸೋಕ್ಕಾಗಲ್ಲ. ಅದರಿಂದ ಏನು ಮಾಡ್ತಾಯಿದ್ದೀನಿ, ಫಸ್ಟು ಕ್ಲೀನಾಗಿ ಅಲ್ಲೆಲ್ಲ ಗುಡಿಸ್ಬಿಟ್ಟು ಕಸ ತಗೊಂಡೋಗಿ ಆಚೆ ಹಾಕಿ ಆಮೇಲೆ ಈ ಕೊಳೆ ನೀರನ್ನೆಲ್ಲ ತೆಗಿಬೇಕು. ಫಸ್ಟ್ ಏನು ಮಾಡ್ತೀನಿ, ಒಳ್ಳೆ ನೀರನ್ನ ಒಂದು ಬಕೆಟಲ್ಲಿ ಒಂದು ಅರ್ಧ ತಂದು ಆಮೇಲೆ ಈ ಫಿಶ್ ಹಿಡಿದು ಅದರಲ್ಲಿ ಹಾಕಬೇಕು. ಆಮೇಲೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡೋದು. ಈ ಫಿಶ್ ಹಿಡಿಬೇಕಾದ್ರೆ ನೋಡಿ, ಆ ಜಗ್ಗು ತಗೊಂಡೋದ್ರೆ ಸಾಕು, ಸಿಗೋದೇ ಇಲ್ಲ ಅದು. ಈ ಫಿಶ್ ಟ್ಯಾಂಕ್ ತಗೊಳ್ಬೇಕಾದ್ರೆ ಅಂಗಡಿಯವರು ಒಂದು ಮೆಸ್ ಕಂಬಿ ಕೊಟ್ಟಿದ್ರು. ಆ ಮೆಸ್ಸಲ್ಲಿ ಹಿಡಿಯೋಕ್ಕೆ ಹೋದರೆ ಅದರಲ್ಲೇ ಹೋಗಿ ಸಿಕ್ಕಾಕೊಬಿಡುತ್ತೆ. ಅದರಿಂದ ಹೋದ ಸರಿನೇ ನಾನು ಸಿಸರಲ್ಲಿ ಕಟ್ ಮಾಡಿ ಅದನ್ನೆಲ್ಲ ತೆಗ್ದೆ. ಅದರಿಂದ ಏನು ಮಾಡ್ತೀನಿ, ಈ ಜಗ್ಗಲ್ಲೇ ತೆಗಿಯೋದ ಅಂದ್ಬಿಟ್ಟು ಹಿಡ್ದು ಈಸಿಯಾಗಿ ಹಾಕಿದೆ. ನಮ್ಮ ಯಜಮಾನ್ರಿಗೆ ಕ್ಲೀನ್ ಮಾಡು ಅಂತ ಹೇಳಿದ್ರೆ ಅವರು ಈ ಫಿಶ್ ಹಿಡಿಯೋದೇ ಒಂದು ದೊಡ್ಡ ಕೆಲಸ, ಗೋಡೆ ಮೇಲೆಲ್ಲ ನೀರಾರುತ್ತೆ ಅಂತ ಹೇಳ್ತಾಯಿದ್ರು. ನೋಡಿ, ಆದರೂ ಕೂಡ ಮೆತ್ತಗಿಡ್ದು ಅದ್ರಲ್ಲಿ ಹಾಕ್ಬಿಟ್ಟು ಈಗ ಅದರಲ್ಲಿರೋ ಕಲ್ಲೆಲ್ಲ ತೆಗೆದು ಸೋಪ್ ಹಾಕಿ ಒಳಗಡೆ ತೊಳೆದಿಟ್ಬಿಟ್ಟೆ. ಹಾಗೆಯೇ ಅದರಲ್ಲಿರೋ ಮೋಟ್ರನ್ನ ಕೂಡ ಪೀಸ್ ಪೀಸಾಗಿ ಬಿಚ್ಚಿ ಅದನ್ನು ಕೂಡ ಸೋಪ್ ಹಾಕಿ ವಾಶ್ ಮಾಡಿಬಿಟ್ಟೆ. ಇದಾದಮೇಲೆ ಫಿಶ್ ಟ್ಯಾಂಕ್ನ ಕ್ಲೀನಾಗಿ ಸೋಪ್ ಹಾಕ್ಕೊಂಡೇ ವಾಶ್ ಮಾಡಿಕೊಂಡು ಈಗ ತಂದಿಡ್ತಾ ಇದ್ದೀನಿ. ಒಬ್ರೊಬ್ರು ಹೇಳ್ತಾರೆ ಸೋಪ್ ಹಾಕಿ ತೊಳಿಬಾರ್ದು, ಉಪ್ಪಲ್ಲೇ ತೊಳಿಬೇಕು ಅಂತಾರೆ. ಆದರೆ ವಾಸನೆ ಇರುತ್ತಲ್ವ ತುಂಬ, ಅದರಿಂದ ಏನು ಮಾಡ್ತೀನಿ, ಸೋಪ್ ನೀರಲ್ಲೇ ತೊಳಿತೀನಿ ಫ್ರೆಂಡ್ಸ್. ಅದೆಲ್ಲ ಉಜ್ಜಿದ್ರೇ ಸೋಪಲ್ಲಿ ಚೆನ್ನಾಗಿ ಹೋಗೋದು ಅಂದ್ಬಿಟ್ಟು ನಾನು ಈ ರೀತಿಯೇ ಮಾಡ್ತೀನಿ ಯಾವಾಗಲೂ. ಇಲ್ಲಾಂದರೆ ಒಂಥರ ಸ್ಮೆಲ್ ಇರುತ್ತೆ ಅದನ್ನು ತೊಳಿಬೇಕಾದ್ರೆ ಅಂತ ಈ ರೀತಿ ಮಾಡ್ತೀನಿ. ಇದಾದಮೇಲೆ ಮೋಟ್ರನ್ನ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ಅರ್ಧ ಬಕೆಟ್ ನೀರು ಹಾಕ್ಬಿಟ್ಟು ಅದಾದಮೇಲೆ ಕಲ್ಲೆಲ್ಲ ಚೆನ್ನಾಗಿ ತೊಳೆದ್ನಲ್ವ ಒಂದು ನಾಲ್ಕೈದು ಸರಿ, ಅದನ್ನು ತಂದು ಕ್ಲೀನಾಗಿ ಅದರಲ್ಲಿ ಜೋಡಿಸ್ಬಿಡ್ತೀನಿ. ಅದಾದಮೇಲೆ ಎಷ್ಟು ಬೇಕು ನೀರು ಅಷ್ಟು ಫುಲ್ಲು ಮುಕ್ಕಾಲು ಭಾಗಕ್ಕೆ ಹಾಕಿ ಆಮೇಲೆ ಫಿಶ್ ತೆಗ್ದು ಅದರಲ್ಲಿ ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋತೀನಿ. ಈ ರೀತಿಯೇ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡೋದು. ಆದರೆ ತುಂಬ ಸುಸ್ತಾಗ್ತಿತ್ತು ನನಗೆ, ಕುತ್ಕೊಳ್ಳೋದ ಅನಿಸ್ತಿತ್ತು. ಯಾಕಂದರೆ ಮನೆ ಕೆಲಸ ಎಲ್ಲ ಕಂಟಿನ್ಯೂ ಆಗಿ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಅದ್ರ ಜೊತೆಗೆ ಇದನ್ನು ಮಾಡ್ತಾ ಇದ್ದೆ ಅಲ್ವಾ, ಅದರಿಂದ ತುಂಬ ಟಯರ್ಡ್ ಆಗ್ತಿತ್ತು. ಸರಿ ಮಾಡಿಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಳ್ಳೋದಾ ಅಂದ್ಕೊಂಡೆ. ಈ ಕೆಲಸ ಆದಮೇಲೆ ನನ್ನ ತಂಗಿ ಬಂದಳು. ಅಯ್ಯೋ ಕೆಲಸ ಇರಬೇಕಾದ್ರೆ ಬಂದೆ ಅಂದ್ಲು. ಪರವಾಗಿಲ್ಲ ಅಂತ ಅವಳನ್ನ ಕೂರಿಸಿ ಮಿಕ್ಕಿದ್ನೆಲ್ಲ ನಾನು ಜೋಡಿಸ್ದೆ ಫ್ರೆಂಡ್ಸ್. ಅದರಿಂದ ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಮುಗ್ದಿರೋ ಫಿಶ್ ಟ್ಯಾಂಕ್ ಫುಲ್ ಕೆಲಸನ ಈಗ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈಗ ನಮಗೂ ಕೂಡ ತುಂಬ ಖುಷಿ ಆಯಿತು. ಈ ಕ್ಲೀನಲ್ಲಿದ್ರೇ, ನಾವು ಯಾವ ರೀತಿ ಕ್ಲೀನಾಗಿದ್ದರೆ ಇಷ್ಟಪಡ್ತೀವೋ ಅದೇ ರೀತಿ ಟ್ಯಾಂಕ್ ಕೂಡ ಕ್ಲೀನಾಗಿದ್ದಾಗ ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಹಾಲಲ್ಲೇ ಎಂಟ್ರೆನ್ಸಲ್ಲೇ ಇರೋದ್ರಿಂದ ಇದನ್ನು ಯಾವಾಗಲೂ ಕ್ಲೀನಾಗಿಡ್ತೀನಿ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.